ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ. ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ.
ಓಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ. ಪೂಜಾಮೂಲಂ ಗುರುಪಾದೌ, ಧ್ಯಾನಮೂಲಂ ಗುರುರ್ಮೂರ್ತಿಃ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷಮೂಲಂ ಗುರುಕೃಪಾ, ಮೋಕ್ಷಮೂಲಂ ಗುರುಕೃಪಾ, ಮೋಕ್ಷಮೂಲಂ ಗುರುಕೃಪಾ. जय बोले पंच परमेष्टि भगवान की, अहिंसा परमो धर्म की, द्वादशांग जिनवाणी माता की, आचार्य कुंद कुंद देव की, गोवर्धनाचार्य के शिष्य अंतिम सुरकेवली आचार्य भद्रबाहु चंद्रगुप्त मौर्य आदि सात सौ बहत्तर मुनि संघ की, मुनिकुल पितामह चारित्र चक्रवर्ती प्रथमाचार्य गुरुनाम गुरु श्रवण ज्योति आचार्य प्रवर शांति सागर गुरुदेव की, हಳಿಂಗಳಿ नगर के नगर गौरव सप्तोपवासी घोर तपस्वी आदि सागर मुनि महाराज की, दीक्षा गुरु आत्मध्यान योगी समाधि सम्राट महाप्रज्ञ धर्मभूषण गुरुदेव की, श्रद्धा गुरु संत शिरोमणि धरती के देवता चलते फिरते तीर्थंकर गगन विहारी अंतर्यात्री महापुरुष संस्कृति शासनाचार्य ब्रह्मांड के देवता समाधि सम्राट आचार्य भगवान विद्यासागर गुरुदेव की, शिक्षा गुरु राष्ट्र संत श्वेत पिच्चाचार्य आचार्य भगवान विद्यानंद गुरुदेव की, तीन कम नौ करोड़ मुनिराजों की, मानवतावाद धर्म की। ಬರಾಗ ಯಾರು ಕೈ ತಂದಿರ್ಲ, ಮುಂದಿನ ಬೋದ ಕೈ ಬೇಕು. ಅವ್ರ ಎರಡು ಕೈ ಮೇಲ್ ಮಾಡಿ ಜೈ ಹೋಣ್ರಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಷ್ಟು ಹೇಳ್ತೀನಿ ಹೇಳಿ.
ಅದ್ಯವಾ ಶತಕೀತಿತೆ ವರ್ಷಾಣಾಂ ವಾಪಗಚ್ಚತು ವಪುರೇ ತನ್ನ ಪಂತಾನಂ ತ್ಯಜಂತೆ ಸುದಿಯೋ ಜನಾಃ. ಹೇ ಭವಿಜೀವಾತ್ಮ, ಈ ಸಂಸಾರದಲ್ಲಿ ಅನಾದಿ ಕಾಲದಿಂದ ಅನಂತಾನಂತ ಜೀವರಾಶಿಗಳೆಲ್ಲ ಸುಖವನ್ನ ಬಯಸ್ತವೆ. ಎಲ್ಲ ಜೀವಿಗಳಿಗೆ ಸುಖ ಪ್ರಾಪ್ತಿ ಆಗ್ಬೇಕಾಗಿತ್ತು, ದುಃಖದ ಅಭಾವ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಮಾತ್ರ ಕರ್ಮದಿಂದ ಮುಕ್ತ ಆದಾಗ ಮಾತ್ರ ಸಾಧ್ಯ. ಎಲ್ಲಿವರೆಗೆ ಈ ಜೀವಾತ್ಮನಿಗೆ ಕರ್ಮ ಬಂದದ ಅಲ್ಲಿವರೆಗೆ ಆತ್ಮನಿಗೆ ಸಂಸಾರ. ಯಾವಾಗ ಈ ಆತ್ಮ ಕರ್ಮದಿಂದ ಮುಕ್ತ ಆಗ್ತಾನ ಅವತ್ತಿ ಆತ್ಮ ಅನಂತ ಅನಂತ ಕಾಲವರೆಗೆ ಶಾಶ್ವತ ಸುಖಧಾಮದಲ್ಲಿ, ಶಿವಧಾಮದಲ್ಲಿ, ಸಿದ್ಧಶಿಲೆಯಲ್ಲಿ ಅವಿನಾಶಿಯಾದಂತ ನಿತ್ಯ ಸುಖವನ್ನ ಪ್ರಾಪ್ತಿ ಮಾಡ್ಕೊಳ್ತಾನೆ. ಆ ಪ್ರಾಪ್ತಿ ಮಾಡ್ಕೊಳ್ಳಂತ ಉಪಾಯವನ್ನ ಈ ಜಗತ್ತಿಗೆ ಕೊಟ್ಟಂತ ದೇಶ ಯಾವ್ದಾದ್ರು ಇದ್ದದು ಸ್ವಾಭಿಮಾನದ ಭಾರತ ದೇಶ ಮಾತ್ರ ಅನ್ನೋದನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ. ದೇಶ ಇದ್ರ ಧರ್ಮ, ಧರ್ಮಕ್ಕಿಂತಲೂ ಮೊದಲು ದೇಶ. ದೇಶಕ್ಕ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಕೊಟ್ಟಂತದ್ದು ಶ್ರಮಣ ಸಂಸ್ಕೃತಿ, ಆಧ್ಯಾತ್ಮ ಸಂಸ್ಕೃತಿ, ಅಹಿಂಸಾ ಸಂಸ್ಕೃತಿ. ಈ ವಿಶ್ವದಲ್ಲಿ ಮಾತೃದೇವೋ ಭವ ಈ ಸಂದೇಶವನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಕೊಟ್ಟಂತ ದೇಶ ನಮ್ಮ ಭಾರತ ದೇಶ ಅನ್ನೋದ್ರಿಂದ ವಿಶ್ವದಲ್ಲಿ ಅಲ್ಲಿ ಯಾವ ದೇಶಕ್ಕೂ ತಾಯಿ ಸ್ಥಾನ ಇಲ್ಲ. ಅಮೆರಿಕ ಇರಬಹುದು, ಆಸ್ಟ್ರೇಲಿಯಾ ಇರಬಹುದು, ಯಾವ ದೇಶದಿಂದಲೇ ಅಮೆರಿಕ ಮಾತಾ ಅಂತಕ್ಕಂಥ ಶಬ್ದ ಯಾವತ್ತೂ ನಾವು ಕೇಳಿಲ್ಲ, ಕೇಳಕ್ ಆಗೋದು ಇಲ್ಲ. ನಮ್ಗೆ ಎಷ್ಟೋ ಜನ ಪ್ರಶ್ನೆ ಮಾಡ್ತಾರು, ಜೈನ್ ಧರ್ಮದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರಾದ್ರು ಎಲ್ಲಾರು ಇಲ್ಲೇ ಯಾಕೆ ಹುಟ್ಟರು? ಅಮೆರಿಕಾದಾಗ ಒಬ್ಬ, ಜಪಾನ್ದಾಗ ಒಬ್ಬರ, ಆಸ್ಟ್ರೇಲಿಯಾದಾಗ ಒಬ್ಬ, ಎಲ್ಲಾ ಕಡೆ ಹುಟ್ಟಿದ್ರ ವಿಶ್ವ ತುಂಬೆಲ್ಲ ಜೈನ್ ಧರ್ಮ ಇರ್ತಿತ್ತು. ತಪ್ಪು ಮಾಡ್ರು, ಎಲ್ಲಾರು ಭಾರತದಾಗ ಹುಟ್ಟರು, ಇದು ದೊಡ್ಡ ತಪ್ಪ ಜೈನ್ ಧರ್ಮದಾಗ ಅಂತ ಚರ್ಚೆ ಆಗ್ತದೆ. ತೀರ್ಥಂಕರು ಬ್ಯಾರೆ ದೇಶದಾಗ ಯಾಕೆ ಜನ್ಮ ತಗೋಲಿಲ್ಲ? ಅದಕ್ಕೆ ಉತ್ತರ ಹೇಳ್ತಾರೆ. ದಶ ದಿಕ್ಕುಗಳು: ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯವ್ಯ, ಉತ್ತರ, ಅಧೋ ಮತ್ತು ಊರ್ಧ್ವ. ಈ ಹತ್ತು ದಿಕ್ಕಿನಲ್ಲಿ ಸರ್ವಶ್ರೇಷ್ಠ ಸ್ಥಾನ ಪಡ್ಕೊಂಡಂತ ದಿಕ್ಕು ಯಾವ್ದಾದ್ರು ಇದ್ರೆ ಅದು ಪೂರ್ವ ದಿಕ್ಕ ಅಂತ.
ಭಾರತ ಸೂರ್ಯನನ್ನ ಪೂಜಿಸ್ತಕ್ಕಂತ ಪರಂಪರೆಯನ್ನ ಕೊಟ್ಟಿದ್ದು. ಸೂರ್ಯ ನಮಸ್ಕಾರ ಮಾಡ್ತಕ್ಕಂತ ಯೋಗ ಯೋಗದಲ್ಲಿ ನಾವು ಕಾಣ್ತಾವಿ. ಈ ಪೃಥ್ವಿ ಮ್ಯಾಲ ಹುಂಡ ಅವಸರ್ಪಿ ಕಾಲದೊಳಗ ವರ್ತಮಾನ ಕಾಲದಲ್ಲಿ ಪ್ರಪ್ರಥಮ ಯಾರಾದ್ರೂ ಸೂರ್ಯ ನಮಸ್ಕಾರ ಮಾಡಿದ್ರ ಪ್ರಥಮ ಚಕ್ರವರ್ತಿ ಭರತೇಶ್ವರ ಪ್ರಥಮ ಸೂರ್ಯ ನಮಸ್ಕಾರ ಮಾಡಿ ಈ ಜಗತ್ತಿಗೆ ಸಂದೇಶವನ್ನು ಕೊಟ್ಟರು ಅನ್ನೋದ್ರಿಂದ ನಾವು ಭಾರತ್ ಭಾರತ ಇದು ಭರತನ ಭಾರತ. ಭಾರತವು ವಿಶ್ವಗುರು, ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ಭರತ್ ಭಗವಾನ್ ಭಾರತ ಭೂಷಣರು. ನಿಮ್ಗೆ ಯಾಕೋ ಭಕ್ತಿ ಮಾಡಕ್ ಬರಂಗಿಲ್ಲ ಕಾಂತ. ಇನ್ನ ತಕ ಎಷ್ಟು ಮಂದಿ ಭಗವಾನ್ ಆಗ್ಯಾರಲ್ಲ ಇತಿಹಾಸದಾಗ, ಅವರೆಲ್ಲ ಭಕ್ತಾಗೆ ಭಗವಾನ್ ಆಗ್ಯಾರ. ಭಗವಾನ್ ಆಗ್ಬೇಕಾರ ಭಕ್ತ ಆಗ್ಲಾರ್ದ ಭಗವಾನ್ ಆಗಾಕ್ ಸಾಧ್ಯ ಇಲ್ಲ. ನಾ ಹೇಳ್ಕೊಡ್ತಂಗ್ ಮಾಡೋರ ಯಾರ್ಯಾರ ಕೈ ತಂದ್ರೆ ಎರಡು ಕೈ ಮೇಲೆ ಮಾಡ್ರಿ. One two three four. ಭಾರತವು ವಿಶ್ವಗುರು, ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಅಹಿಂಸಾ ಪರಮೋ ಧರ್ಮ ಅಂದ್ರೆಲ್ಲರೂ ತಿಳಿಯೋ ಅದರ ಮರ್ಮ. ಅಹಿಂಸಾ ಪರಮೋ ಧರ್ಮ, ತಿಳಿಯೋ ಅದರ ಮರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಕುರ್ಚಿ ಮೇಲೆ ಕೂತೋರ್ಸದ್ ಕೈ ಮ್ಯಾಲ್. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಜಗವ ಬೆಳಗುವ ಸೂರ್ಯ ಆಗು ನೀನು ಮೌರ್ಯ. ಜಗವ ಬೆಳಗುವ ಸೂರ್ಯ ಆಗು ನೀನು ಮೌರ್ಯ. ಧರಿಸೋ ನೀನು ಧೈರ್ಯ, ತೋರು ನಿನ್ನ ಶೌರ್ಯ. ಧರಿಸೋ ನೀನು ಧೈರ್ಯ, ತೋರು ನಿನ್ನ ಶೌರ್ಯ. ಬೋಲೋ ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಆದಿ ಪ್ರಥಮೇಶ ಸಾರಿದ ನೀನು ರೀಶ, ಕೃಷಿ ಪ್ರಧಾನ ದೇಶ ರೈತನ ಜಗದೀಶ, ಕೃಷಿ ಪ್ರಧಾನ ದೇಶ ರೈತನ ಜಗದೀಶ. ಬೋಲೋ ಭಾರತವು ವಿಶ್ವಗುರು. ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಭರತನ ಭಾರತ ನಾಮ, ಅಹಿಂಸಾ ನನ್ನ ಪ್ರಾಣ. ಭರತನ ಅನುಜ ರಾಮ, ದೇಶಕ್ಕೆ ನನ್ನ ಪ್ರಣಾಮ. ಭರತನ ಭಾರತ ನಾಮ, ಅಹಿಂಸಾ ನನ್ನ ಪ್ರಾಣ. ಭರತನ ಅನುಜ ರಾಮ, ದೇಶಕ್ಕೆ ನನ್ನ ಪ್ರಣಾಮ. ಬೋಲೋ ಭಾರತವು ವಿಶ್ವಗುರು. ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಕೃಷ್ಣನ ವರ್ಣ ಶ್ಯಾಮ, ಧೈರ್ಯಧಾರಿ ಭೀಮ. ಕೃಷ್ಣನ ವರ್ಣ ಶ್ಯಾಮ, ಧೈರ್ಯಧಾರಿ ಭೀಮ. ಶರದ್ ಚಂದ ಮಾಮ, ಭದ್ರಗಿರಿ ಧಾಮ. ಶರದ್ ಚಂದ ಮಾಮ, ಭದ್ರಗಿರಿ ಧಾಮ. ಬೋಲೋ ಭಾರತವು ವಿಶ್ವಗುರು. ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು. ಜಯ ಬೋಲೋ ಭರತೇಶ್ವರ ಭಗವಾನ್ ಕಿ. ಮರ್ಯಾದಾ ಪುರುಷೋತ್ತಮ್ ತದ್ಭೋ ಮೋಕ್ಷಗಾಮಿ ಪರಂ वीतरागी अयोध्या धरती के देवता तुंगी पर्वत से मोक्ष पधारे वीतरागी रामचंद्र भगवान की। ಯಾವ ದೇಶದಲ್ಲಿ ನಾವು ನೀವೆಲ್ಲ ಜನ್ಮ ತಗೊಂಡಿವಿ, ಆ ದೇಶ ವಿಶ್ವಕ್ಕನ ಸಂಸ್ಕೃತಿಯನ್ನ ಕೊಟ್ಟಂತ ದೇಶ. ವಿಶ್ವ ಭಾರತವನ್ನ ಇವತ್ತು ಆದರದಿಂದ ಕಾಣ್ತದ ಕಾರಣ ಇಲ್ಲಿರ್ತಕ್ಕಂಥ ಶ್ರಮಣ ಸಂಸ್ಕೃತಿ. ಶ್ರಮಣ ಸಂಸ್ಕೃತಿಯಲ್ಲಿ ಅಧ್ಯಾತ್ಮ ಸಂಸ್ಕೃತಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನವನ್ನ ಕೊಡಲಾಯಿತು. ಅದಕ್ಕೆ ಅಹಿಂಸಾ ಸಂಸ್ಕೃತಿ ಅಂತ ಕರೆಯಲಾಯಿತು. ಭಾರತ ವಿಶ್ವದ ಗುರು. ಈ ಪ್ರಪಂಚಕ್ಕನ ಹೇಗ ಬದುಕಬೇಕು, ಮನುಷ್ಯ ಜೀವನ ಯಾವ ರೀತಿ ಸಾರ್ಥಕ ಮಾಡಬೇಕು, ಮೋಕ್ಷ ಅಂದ್ರೆ ಏನು, ಆತ್ಮನ ಸುಖ ಯಾವುದರಿಂದ ಪ್ರಾಪ್ತ ಆಗ್ತದ, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಪುರುಷಾರ್ಥಗಳನ್ನು ಬೋಧಿಸ್ತಕ್ಕಂಥ ದೇಶ ಸ್ವಾಭಿಮಾನದ ನಮ್ಮ ಭಾರತ ದೇಶ. ಈ ಭಾರತದಲ್ಲಿ ಹಲವು ಧರ್ಮಗಳು, ವಿವಿಧ ಜಾತಿಯ ಪಂಗಡಗಳ, ಪರಂಪರೆಗಳ, ಸಂಸ್ಕೃತಿಗಳ ತವರೂರು ಭಾರತ. ದೇವನೊಬ್ಬ ನಾಮ ಹಲವು. ಬೇರೆ ಬೇರೆ ಸಂಪ್ರದಾಯಗಳಲ್ಲಿ ಬೇರೆ ಬೇರೆ ದೇವರಗಳನ್ನು ಆರಾಧಿಸ್ತಾ ಇರ್ತಕ್ಕಂಥ ಭಕ್ತನು ಅಂತಿಮ ಧ್ಯೇಯ ಆಗಿರ್ತಕ್ಕಂಥದ್ದು ಮೋಕ್ಷ ಪ್ರಾಪ್ತಿ. ಆ ಮೋಕ್ಷ ಪ್ರಾಪ್ತಿಗೆ ಹೋಗ್ಬೇಕಾದ್ರ ಯಾವ ಪ್ರಕಾರ ನದಿಗಳು ಹರಿದ ಹರಿದ ಯಾವ ರೀತಿ ಸಮುದ್ರ ಸೇರ್ಬೇಕಂತ ಪುರುಷಾರ್ಥ ಮಾಡ್ತಾ ಇರ್ತವ, ಎಲ್ಲ ನದಿಗಳು ಸಮುದ್ರವನ್ನು ಸೇರಿದಾಗ ಅಲ್ಲಿ ನದಿಗಳಿಲ್ಲ, ಸಾಗರ. ಹಾಗೆ ಪ್ರತಿಯೊಬ್ಬ ಆತ್ಮನು ಪರಮಾತ್ಮನನ್ನು ಸೇರಿದಾಗ ಅಲ್ಲಿ ನಿರ್ವಾಣ, ಯಾವುದೂ ಇಲ್ಲ, ಮೋಕ್ಷ, ಪರಿಪೂರ್ಣ ನಿರ್ವಾಣ. ಕರ್ಮ, ಧರ್ಮ, ಯೋಗ, ಸಂಯೋಗ ಕೂಡಿ ಬಂದಾಗ ಆತ್ಮನಿಗೆ ಆತ್ಮನ ಪರಿಜ್ಞಾನ ಆಗ್ತದ. ಪುರುಷಾರ್ಥ ಇದಕ್ಕ ಪರಮ ಶ್ರೇಷ್ಠ ಧರ್ಮ. ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ಅದನ್ನೇ ಕನ್ನಡದಲ್ಲಿ ಹೇಳಿದ್ರು, ಕಾಯಕವೇ ಕೈಲಾಸ. ಅದನ್ನೇ ಮಹಾವೀರರು ಕರ್ತವ್ಯೋ ಪರಮೋ ಧರ್ಮ ಅಂತ ಸಂಸ್ಕೃತದಲ್ಲಿ ಹೇಳಿದ್ರು. ಪ್ರತಿಯೊಂದು ಜೀವಿಯು ತನ್ನ ಆತ್ಮನನ್ನ ಪರಮಾತ್ಮ ಮಾಡ್ಕೊಳ್ಬಹುದು. ಆಚಾರ್ಯ ಕುಂದು ಕುಂದಂತ ಒಬ್ರು ಮಹಾನ್ ಆಚಾರ್ಯ ಹೋದ್ರು, ಆಗಿ ಹೋದ್ರು. ಅವರ ಸಮಯಸಾರ ಅಧ್ಯಾತ್ಮ ಗ್ರಂಥದಲ್ಲಿ ನಮ್ ನಿಮ್ಮ ಆತ್ಮರಿಗೆಲ್ಲರಿಗೂ ಒಂದು ಪದ ಕೊಟ್ರು, ಬೀಜ ರೂಪ ಪರಮಾತ್ಮ ಅಂತ.
ಪ್ರತಿಯೊಂದು ಆತ್ಮ ಹೇಗದ ಅಂತ ಕೇಳಿದ, ಬೀಜ ರೂಪ ಪರಮಾತ್ಮ. ಪ್ರತಿಯೊಂದು ಬೀಜದಲ್ಲಿ ಹೆಂಗ ವೃಕ್ಷ ಆಗೋ ಸಾಮರ್ಥ್ಯದ, ಹಂಗ ಪ್ರತಿಯೊಂದು ಆತ್ಮನೊಳಗ ಪರಮಾತ್ಮ ಆಗುವಂತ ಸಾಮರ್ಥ್ಯದ. ಆ ಪರಮಾತ್ಮ ಆಗ್ತಕ್ಕಂತ ಪರಿಯನ್ನ ಕೊಟ್ಟಂತ ದೇಶ ನಮ್ಮ ಸ್ವಾಭಿಮಾನದ ಈ ಭಾರತ ದೇಶ. ಈ ದೇಶದಲ್ಲಿ ಆತ್ಮನನ್ನ ಪರಮಾತ್ಮ ಮಾಡ್ತಕ್ಕಂಥದ್ದು. ವ್ಯವಹಾರದಾಗ ನಾವಂತೀವಿ, ಗುಡಿ ಗುಂಡಾರ್ದಾಗ ಕಲ್ಲಿಂದ ದೇವರ ಮಾಡಿಟ್ಟಿವಿ. ಕಲ್ಲು ದೇವರು ಬಸ್ತ್ಯಾಗ, ಜೀವಂತ ದೇವರು ಮನ್ಯಾಗ, ಕರೆ ದೇವರು ನಿಮ್ ಒಳಗದಾನ, ಚೈತನ್ಯ ಸ್ಥಿತಿರೂಪಿ ಆತ್ಮ. ಹಂಗ ಕನ್ನಡಿ ಒಳಗ ನೀವಿಲ್ಲ, ನಿಮ್ಮ ಪ್ರತಿಬಿಂಬದ. ಹಂಗ ಮಂದಿರದೊಳಗ ಜಿನಬಿಂಬ ಪ್ರಭು ಮೂರ್ತಿ ಅಂತ ನಾವ ಒಂದು ಕಲ್ಲಿನಲ್ಲಿ ಕಲ್ಪನೆ ಮಾಡಿಟ್ಟಿವಿ, ಭಗವಾನ್ ಹಿಂಗಿದ್ದ ಅಂತಕ್ಕಂಥ ಪ್ರೇರಣಾ ತಗೋ ಸಲುವಾಗಿ. ಹೆಂಗ ಕನ್ನಡಿ ಒಳಗ ನಮ್ಮ ಪ್ರತಿಬಿಂಬದ ನಾವಿಲ್ಲ, ಹಂಗ ಮಂದಿರದೊಳಗ ಭಗವಾನ್ ಇಲ್ಲ. ಭಗವಾನ್ ನಿಮ್ಮ ಆತ್ಮ ಒಳಗದಾನ. ಆ ಆತ್ಮ ಪರಮಾತ್ಮನ ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಪೈಲ ಮಾತೃದೇವೋ ಮಾ ಮಹಾ ಮಹಾನ್ ಮಹಾತ್ಮ ಪರಮಾತ್ಮ. ನಮ್ಮ ಹುಟ್ಟಿದ ಮಗು ಪೈಲ ಬಾಯಾಗ ಶಬ್ದ ಬರ್ತಕ್ಕಂಥದ್ದು ಮಾ ಮಮ್ಮಿ ಅಲ್ಲ. ನಮ್ಮ ದೇಶದ ಸಂಸ್ಕೃತಿ ತಾಯಿ ಮಾ ಸಂಸ್ಕೃತಿ. ಮಾದ ಎರಡು ಅರ್ಥ. ಮಾ ಅಂದ್ರೆ ನೀರು, ಇನ್ನೊಂದು ಅರ್ಥ ಜನ್ಮ ಕೊಟ್ಟಂತ ತಾಯಿ. ಮಗುವಿನ ಬಾಯಾಗ ಪ್ರಥಮ ಶಬ್ದ ಮಾ, ಮಹಾ, ಮಹಾನ್, ಮಹಾತ್ಮ ಮತ್ತು ಪರಮಾತ್ಮ. ಪರಮಾತ್ಮ ತತ್ವಕ್ಕೆ ನಾವು ಹೋಗಿ ತುತ್ತು ತುದಿ ಶಿಖರ ಕಲಶಕ್ಕೆ ಮುಟ್ಟಬೇಕಾಗಿತ್ತು ಅಂತಂದ್ರ ಮೊದಲು ಪಾಯಾರೂಪಿ ಮಾ, ತಾಯಿ ರೂಪಿ ಮಾನ ಕೃಪಾ ತಗೊಳ್ಳೋದು ಅವಶ್ಯಕತೆ. ಅದ. ಅದಕ್ಕೆ ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ತಾಯಿಗೆ ದೇವರ ಸ್ಥಾನವನ್ನು ಕೊಡಲಾಯಿತು. ತಾಯಿ ಕೃಪಾಶೀರ್ವಾದ ಆಚಾರ್ಯ.